ಹಾಯ್, ಹಲೋ, ನಮಸ್ತೆ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ನಾನು ಚೆನ್ನಾಗಿದ್ದೀನಿ. ಏನಪ್ಪ ಇವತ್ತಿನ ವ್ಲಾಗ್ ಅಂತಂದರೆ, ಸ್ಪೆಷಲ್ ಸ್ಪೆಷಲ್ ಅಂದರೆ ಸ್ಪೆಷಲ್ ಡಿಶ್ ಮಾಡ್ತಾಯಿದ್ದೀನಿ ಇವತ್ತು. ಏನಂತಂದರೆ, ಏನೋ ತಿನ್ನಬೇಕು ಅನ್ನಿಸ್ತು ಅಂತ ಅಲ್ಲ, ನಮ್ಮ ಟೀಚರ್ಸ್ ಎಲ್ಲರೂ ತುಂಬ ಜಾಸ್ತಿ ತಂದು ಅದನ್ನೇ ತಿಂತಿರ್ತಾರೆ. ಹಾಗಾಗಿ ನಾನು ಇದನ್ನು ಮಾಡಬೇಕು ಅಂತ ಅನ್ನಿಸ್ತು, ಹಾಗಾಗಿ ಮಾಡಿದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂತು. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ಹಾಗೆ ವ್ಲಾಗ್ನ ತೋರ್ಸೋಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ಲೈಕನ್ ಕ್ಲಿಕ್ ಮಾಡಿ. ಏನಕ್ಕಪ್ಪ ಬೆಲ್ಲೈಕನ್ ಕ್ಲಿಕ್ ಮಾಡೋದು ಅಂತಂದರೆ, ನೋಟಿಫಿಕೇಶನ್ ಫಸ್ಟ್ ನಿಮಗೆ ಬರುತ್ತೆ, ಹಾಗಾಗಿ ಬೆಲ್ಲೈಕನ್ ಕ್ಲಿಕ್ ಮಾಡಬೇಕು. ಹಾಗೆ ನಿಮ್ಮ ಫ್ರೆಂಡ್ಸ್ಗೆಲ್ರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವ್ಲಾಗ್ ನೋಡೋಣ. Thank you. ನೋಡಿ, ಇಲ್ಲಿ ನಾನೊಂದು ಏನೋ ತಂದಿದ್ದೀನಿ. ಫಸ್ಟ್ ನೀವು ನೋಡಬೇಕು ಅಂತಲೇ ಈ ವ್ಲಾಗ್ ನಾನು ಮಾಡಬೇಕು ಅಂತಲೇ ತಂದಿದ್ದೀನಿ. ಏನು ತಂದಿದ್ದೀನಿ ಅಂತ ನೋಡಿ ಒಂದ್ಸಲ ನೋಡಿ. ಏನದು ಏನದು ಏನದು? ಯಾರಿಗೆ ಗೊತ್ತು ಹೇಳಿ ನೋಡೋಣ. ಎಲ್ರಿಗೂ ಗೊತ್ತಾಯಿತು ಅನ್ಕೊತೀನಿ. ನೋಡಿ ಏನಿದು? ವಾವ್, ಕನ್ನಡದಲ್ಲಿ ಏನಂತಾರೆ? ಎಸ್, ಅದೇ ಸಿಗಡಿ. ಗುಡ್, ಸಿಗಡಿ. ನಾನು ಫಿಶ್ ಮಾರ್ಕೆಟಲ್ಲಿ ಹೋಗಿದ್ದೆ. ಅಲ್ಲಿ ಫಿಶ್ ನೋಡಬೇಕಿತ್ತು. ನನ್ನ ಮಗ ಅಮ್ಮ Kabab ಮಾಡೋಣಮ್ಮ ಅಂತಂದ. ಹೋದೆ, ಜಸ್ಟ್ ಕೇಳಿದೆ, ಸಿಗಡಿ ಇದೆಯಾ ಅಂತ ಕೇಳಿದೆ. ಇದೆ ಅಂತಂದರು. ನೋಡಿದರೆ ಸ್ವಲ್ಪನೇ ಸ್ವಲ್ಪ ಇತ್ತು, ಹಾಫ್ ಕಿಲೋ ಅಷ್ಟೇ ಇದ್ದಿದ್ದು. ಹಾಫ್ ಕಿಲೋ ಇತ್ತು, 400 ರೂಪಾಯಿ ಕೆಜಿ ಅಂತ ಹೇಳಿದರು. ಹಾಫ್ ಕಿಲೋ ತೊಗೊಂಡೆ, ಕ್ಲೀನ್ ಮಾಡಿಕೊಟ್ರು. ಅಲ್ಲೇ ಸ್ವಲ್ಪ ಕ್ಲೀನ್ ಮಾಡಿದರು. ಮನೆಗೆ ಬಂದು ನಾನು ಸ್ವಲ್ಪ ಕ್ಲೀನ್ ಮಾಡಿದೆ. ನೋಡಿ ಇಲ್ಲಿ ಇಷ್ಟು ಬಂದಿದೆ. ಎಷ್ಟು ಹಾಫ್ ಕಿಲೋ ಅಲ್ಲಿ ಎಷ್ಟು ಬಂದಿದೆ? 300 ಗ್ರಾಮ್ ಬಂದಿದೆ. 300 ಗ್ರಾಮ್ ಬಂದಿದೆ. ಈ 300 ಗ್ರಾಮ್ನ ನಾನು ತಾಂಬಂದು ನೋಡಿ ಈ ಥರ ಬೌಂಡ್ಲೆಲ್ಲ ಹಾಕ್ಬಿಟ್ಟು ಸ್ವಲ್ಪ ಉಪ್ಪು ಹಾಕಿಬಿಟ್ಟು ಇಟ್ಬಿಟ್ಟೆ ಸ್ವಲ್ಪ ಹೊತ್ತು. ನೋಡಿ ಉಪ್ಪು ಹಾಕಿಬಿಟ್ಟು ಇಟ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ನೋಡಿ, ಯಾಕಂದರೆ ನನಗೆ ಸಫಿಷಿಯೆಂಟ್ ಆಗಲಿಲ್ಲ, ಕೈಯಲ್ಲಿ ಹಾಕಬೇಕು ಅಂತ ಸ್ವಲ್ಪ ಕೈಯಲ್ಲಿ ಎತ್ಕೊಂಡು ಸ್ವಲ್ಪ ಹಿಂಗೆ ಚಿಮ್ಮಿಸ್ದೆ, ಮೇಲ್ಗಡೆ ಎಲ್ಲ ಚಿಮ್ಮಿಸ್ಬಿಟ್ಟು ಮತ್ತು ಹಾಗೆ ಒಂಚೂರು ಇನ್ನೊಂದು ಸ್ವಲ್ಪ ಇದು ಉಪ್ಪು ಹಾಕಿ ಕಲಿಸ್ದೆ. ಕಲಿಸ್ಬಿಟ್ಟು, ಯಾಕಂದರೆ ಬೇಗ ಅದು ಇದಾಗಿ ಹಾಳಾಗ್ಬಿಡುತ್ತಂತೆ, ಹಾಗಾಗಿ ನೋಡಿ ಕಲಿಸ್ತಾ ಇದ್ದೀನಿ. ಕಲಿಸ್ಬಿಟ್ಟು ಹಾಗೆ ಇಟ್ಟೆ ಸ್ವಲ್ಪ ಹೊತ್ತು ಮುಚ್ಚಿಬಿಟ್ಟು. ತದನಂತರ ನೋಡಿ, ಅಯ್ಯೋ ನನಗೆ ಇದೇ ಅಲ್ಲಿ ಮುಟ್ಟಕ್ಕೆ ಆಗ್ತಿಲ್ಲ. ಇದೇ ಫಸ್ಟ್ ಟೈಮ್ ನಾನು ತಂದಿರೋದು, ನೋಡ್ತಾ ಇರೋದು, ಮುಟ್ತಿರೋದು. ಹಾಗಾಗಿ ಇಟ್ಟೆ ಸ್ವಲ್ಪ ಹೊತ್ತು ಮುಚ್ಚಿಬಿಟ್ಟು ಮತ್ತು ನನಗೆ ಏನು ಬೇಕಾಗಿರೋದು Kababಗೆ ಎಲ್ಲ ತಯಾರಿ ಮಾಡಿಕೊಂಡೆ. ನೋಡಿ, ಜಿಂಜರ್ ಗಾರ್ಲಿಕ್ ಪೇಸ್ಟು, ಇದು ಚಿಲ್ಲಿ ಪೌಡ್ರ್, ಮೆಣಸಿನ್ಕಾಯಿ ಪೌಡ್ರು. ಹಾಗೆ ಇಲ್ಲೇನೇನಿದೆ ಅಂತಂದರೆ ಕಾರ್ನ್ಫ್ಲೋರ್, ಸ್ವಲ್ಪ ಅಕ್ಕಿ ಹಿಟ್ಟು, ಉಪ್ಪು, ಹುಣಸೆಹಣ್ಣು, ಕರಿಮೆಣಸು ಪೌಡ್ರು ಸ್ವಲ್ಪ, ಮತ್ತು ಲಿಂಬೆಹಣ್ಣು ಒಂದೆರಡು ಚಿಲ್ಲಿ ಎತ್ಕೊಂಡೆ. ಚಿಲ್ಲಿ ಅಂದರೆ ಹಸಿಮೆಣ್ಸಿನ್ಕಾಯಿ ಎತ್ಕೊಂಡೆ ಲಿಂಬೆಹಣ್ಣಿನ ಜೊತೆ. ಹಾಗೆ ಫಿಶ್ Kabab ನಾವು ಎಷ್ಟೇ ಲಿಂಬೆಹಣ್ಣು ಹಾಕಿದ್ರು ಹುಣಸೆಹಣ್ಣು ಹಾಕೋ ಟೇಸ್ಟ್ ಅಷ್ಟು ಲಿಂಬೆಹಣ್ಣು ಬರಲ್ಲ. ಆದರೂ ಸ್ವಲ್ಪ ಲಿಂಬೆಹಣ್ಣು ಮತ್ತು ಸ್ವಲ್ಪ ಹುಣಸೆಹಣ್ಣು ಹಾಕಿದೆ, ಸ್ವಲ್ಪ ಹುಣಸೆಹಣ್ಣು ಹಾಕಿದೆ ಟೇಸ್ಟಿಗೆ ಅಂತ. ನೋಡಿ ವಾಶ್ ಮಾಡ್ಕೊಂಬಿಟ್ಟು ಬಿಸಿನೀರಲ್ಲಿ ಸ್ವಲ್ಪ ಬಿಸಿನೀರು ಹಾಕಿಬಿಟ್ಟು ನೆನೆಸಿಟ್ಟೆ. ನೆನೆಸಿಟ್ಟಿದ್ದಾದಮೇಲೆ ಅದನ್ನು ಸ್ವಲ್ಪ ಹಿಜ್ಜಿಬಿಟ್ಟು ಮತ್ತು ಅದರ ರಸ ತಗೊಂಬಿಟ್ಟು ಒಳಗಡೆ ಇನ್ನೊಂದು ಲೇಯರ್ ಇರುತ್ತೆ ಬ್ಲಾಕ್ ಆಗಿ, ಅದು ತೆಗೆದೆ ನಾನು, ಬಟ್ ನಿಮಗೆ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಅದನ್ನು ತೆಗೆದುಬಿಟ್ಟು ಎಲ್ಲ ವಾಶ್ ಮಾಡಿ ನೋಡಿ, ವಾಶ್ ಮಾಡ್ತೀನಿ, ಎಷ್ಟು ಗಲೀಜು ಬರ್ತಾಯಿದೆ. ವಾಶ್ ಮಾಡಿಬಿಟ್ಟು ನಾನು ಒಂದು ನೀರಲ್ಲಿ ತೊಳೆದೆ, ಎರಡು ನೀರಲ್ಲಿ ತೊಳೆದೆ. ಟೋಟಲಿ ನಾನು ಎರಡು ನೀರಲ್ಲಿ ತೊಳೆದು, ತದನಂತರ ಎರಡು ನೀರಲ್ಲಿ ತೊಳೆದೆ. ಎರಡು ನೀರಲ್ಲಿ ತೊಳೆದುಬಿಟ್ಟು ನೋಡಿ ಹೀಗೆ ತೊಳೆದೆ. ತೊಳೆದುಬಿಟ್ಟು ಅದು ನೀರು ಸ್ವಲ್ಪ ಹೋಗಲಿ ಅಂತೇಳಿ ಹಿಂಗಿಟ್ಟಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ವೈಟಾಗಿ ಕಾಣಿಸ್ತಾ ಇದೆ.
ತದನಂತರ ಬಿಸಿನೀರಲ್ಲಿ ಹುಣಸೆಹಣ್ಣು ಹಾಕಿದ್ನಲ್ವ, ನೋಡಿ ಸ್ವಲ್ಪ ಇದಾಗಿದೆ. ಅದನ್ನೆಲ್ಲ ಸ್ವಲ್ಪ ಕಲಿಸ್ಕೊಂಡ್ಬಿಟ್ಟು ಈಜಕ್ಬಿಟ್ಟು ಸ್ವಲ್ಪ ಅದರ ರಸ ತಗೋಬೇಕು. ರಸ ತೆಗೆದಿದ್ದಾದಮೇಲೆ ನೋಡಿ, ತೆಗ್ದಿರೋ ಇಂಗ್ರೀಡಿಯೆಂಟ್ಸ್ ಏನೆಲ್ಲ ಹಾಕ್ತೀನೋ ಅವೆಲ್ಲ ಅಲ್ಲಿ ಇಟ್ಟಿದ್ದೆ. ಅದರೊಳಗಡೆ ಎಲ್ಲ ಒಂದೊಂದೇ ಒಂದೊಂದೇ ಸೇರಿಸಿದ್ದೀನಿ. ಸೇರಿಸ್ಬಿಟ್ಟು ನಂತರ ಅದನ್ನು ಫುಲ್ ಒಂದು ನೋಡಿ ಎಲ್ಲ ಹಾಕಿ ಕಲಿಸ್ಬಿಟ್ಟು ಫುಲ್ಲು ಮುದ್ದೆ ಥರ ಲೈಟಾಗಿ, ನಾವು ಹೆಂಗೆ ಚಪಾತಿ ಹಿಟ್ಟು ಕಲಿಸ್ಕೊತೀವಲ್ಲ ಹಾಗೆ, ಅಂದರೆ ಅಷ್ಟು ಗಟ್ಟಿ ಅಲ್ಲ ನೋಡಿ, ಹೀಗೆ ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿದಾದಮೇಲೆ ಅದು ತದನಂತರ ಅದು ಪಕ್ಕಕ್ಕಿಟ್ಟು ಇಲ್ಲಿ ಸಿಗಡಿ ಎಲ್ಲ ವಾಶ್ ಮಾಡಿರೋದು ತೆಗೆದ್ಬಿಟ್ಟು ಇಟ್ಬಿಟ್ಟು ನೀರೆಲ್ಲ ಫುಲ್ಲು ಹಿಂಡಿದಾದಮೇಲೆ, ಹಿಂಡಂದರೆ ಸ್ವಲ್ಪ ಇಳ್ದಾದ್ಮೇಲೆ ಅದರಲ್ಲಿ ನೋಡಿ ಕಲಸಿದ್ದೀನಿ. ಈ ಥರ ಇದೆ. ತುಂಬ ಗಟ್ಟಿನೂ ಅಲ್ಲ, ತುಂಬ ತೆಳುನೂ ಅಲ್ಲ. ಮತ್ತು ಅದರಲ್ಲಿ ಫುಲ್ಲು ಕಲಿಸ್ಬಿಟ್ಟಿದ್ದಾದಮೇಲೆ ಏನಾಗುತ್ತೆ ಗೊತ್ತಾ, ಇನ್ನೂ ಸ್ವಲ್ಪ ನೀರು ನೀರಾಗ್ಬಿಡುತ್ತೆ. ಹಾಗಾಗಿ ಸ್ವಲ್ಪ ಗಟ್ಟಿನೇ ನೋಡಿ, ಇಷ್ಟು ಗಟ್ಟಿಯಾಗಿ ನಾನು ಕಲಸಿದ್ದೀನಿ. ಎಲ್ಲ ಮಿಕ್ಸ್ ಮಾಡೋಣ ಈಗ. ಮಿಕ್ಸ್ ಮಾಡಿದಾದ ನಂತರ ಅದನ್ನು ಹಾಗೆ ಮುಚ್ಚಿಡೋಣ. ಎಷ್ಟೊತ್ತು, ಒಂದು ಹಾಫ್ ಆನ್ ಅವರ್ ಮುಚ್ಚಿಡಬೇಕಂತೆ. ಹಾಫ್ ಆನ್ ಅವರ್ ಮುಚ್ಚಿಟ್ಟಿದ್ದು ಆದ ನಂತರ ನೋಡಿ ಕಲಿಸ್ತಾ ಇದ್ದೀನಿ. ಅಯ್ಯೋ, ಕೈಗೆಲ್ಲ ಹೆಂಗಾಗ್ತಿತ್ತು ಗೊತ್ತಾ, ತುಂಬ ಸ್ಮೂತ್ ಆ್ಯಂಡ್ ಸಾಫ್ಟ್ ಆಗಿದೆ ಅದು. ಆ ಫಿಶ್ ಥರ ಇರಲ್ಲ ಇದು. ನೋಡಿ ಕಲಸಿದಾಯಿತು. 300 ಗ್ರಾಮ್ ಬಂದಿದೆ ಅಷ್ಟೇ ಅದು, ಒಂದು ಅರ್ಧ ಕೆ ಜಿಯಲ್ಲಿ. ನೋಡಿ ಕಲಸಿದ ನಂತರ ಒಳಗಡೆ ನೋಡಿ ಅವು ಫುಲ್ಲು ವೈಟ್ ವೈಟ್ ಕಾಣಿಸ್ತಾ ಇದ್ದಾವೆ. ಸಿಗಡಿ ಎಲ್ಲ ವೈಟ್ ವೈಟ್ ಕಾಣಿಸ್ತಾ ಇದೆ. ಎಷ್ಟು 30 ನಿಮಿಷ ಅದನ್ನು ಸ್ವಲ್ಪ ಮುಚ್ಚಿಟ್ಬಿಟ್ಟು 30 ನಿಮಿಷದ ನಂತರ ತೆಗೆದಿಟ್ರೆ ಅದು ಫುಲ್ಲು ಏನಾಗಿರುತ್ತೆ ಅಂದರೆ ಹೀರ್ಕೊಂಡಿರುತ್ತೆ. ಹೀರ್ಕೊಂಡು ಅದ್ರ ಕಲರೇ ಚೇಂಜ್ ಆಗಿರುತ್ತೆ ನೋಡಿ. ಈಗ ಆಯಿತು, ಕಲಸಿದ್ದಾಯಿತು. 30 ನಿಮಿಷ ಇದನ್ನು ಹಾಗೆ ಇಟ್ಬಿಡೋಣ. ಇಟ್ಬಿಟ್ಟು ನೋಡಿ 30 ನಿಮಿಷ ಆದ ನಂತರ ಓಪನ್ ಮಾಡಿದ್ದೀನಿ. ನೋಡಿ ಅವು ಫುಲ್ಲು ಸಿಗಡಿ ಹೆಂಗಿದ್ವು ಗೊತ್ತಾ, ಫಸ್ಟ್ ಕಲಸಿದಾದ ನಂತರ ನೋಡಿದ್ದು ವೈಟಾಗಿತ್ತು. ಈಗ ನೋಡಿ ಒಳಗಡೆ ಎಲ್ಲ ಅದರದ್ದು ನೀರಿನ ಅಂಶ ಎಲ್ಲ ಹೀರ್ಕೊಂಡ್ಬಿಟ್ಟು, ಲೆಮನ್ ಎಲ್ಲ ಹೀರ್ಕೊಂಡ್ಬಿಟ್ಟು ಕಲರೇ ಚೇಂಜ್ ಆಗಿದೆ ನೋಡಿ ಅಲ್ವಾ. ಹಾಂ, ಓಕೆ. ನೋಡಿ ಅದು ಸ್ವಲ್ಪ ನಮಗೆ ಖಾರ ಖಾರ ಸ್ಪೈಸಿಯಾಗಿ ಬೇಕು ಅಂತಂದರೆ 4 ಮೆಣಸಿನ್ಕಾಯಿ ಎತ್ಕೊಂಡಿದ್ದೀನಿ, ಒಣ ಮೆಣಸಿನ್ಕಾಯಿ. ಯಾಕಂತಂದರೆ ಅದು ಪೌಡ್ರ್ ಹಾಕಿದರೆ ಅಷ್ಟು ಖಾರ ಬರಲ್ಲ, ಟೇಸ್ಟ್ ಸರಿಯಾಗಿರಲ್ಲ. ಸ್ವಲ್ಪ ಖಾರ ಖಾರ ಇದ್ದರೆ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ನಾನು 4 ಒಣಮೆಣ್ಸಿನ್ಕಾಯಿನ ಕುಟ್ಕೊತಿದ್ದೀನಿ ಇಲ್ಲಿ. ಸ್ವಲ್ಪ ಅದ್ರ ಜೊತೆಗೆ ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪು ಹಾಕಿದ ನಂತರ ಕುಟ್ಕೊಂಡ್ಬಿಟ್ಟು ಅದಕ್ಕೂ ಫಿಶ್ ಮೇಲೆ ಹಾಕಿಬಿಟ್ಟು ಸ್ವಲ್ಪ ಹಾಗೆ ಕಲಿಸ್ಕೊಂಡೆ. ನೋಡಿ ಕಲಸಿದ್ದಾಯಿತು. ಕಲಸಿದ್ದಾದ ನಂತರ ಆ ಕಡೆ ಪಕ್ಕಕ್ಕೆ ಪ್ಯಾನಲ್ಲಿ ಬಾಣಲೆ ಇಟ್ಟಿದ್ದೀನಿ, ಅಂದರೆ ಹಂಚು ಇಟ್ಟಿದ್ದೀನಿ. ಆ ಹಂಚಲ್ಲಿ ಸ್ವಲ್ಪನೇ ಎಣ್ಣೆ ಹಾಕಿರೋದು, ಜಾಸ್ತಿ ಎಣ್ಣೆ ಹಾಕಿಲ್ಲ, ಸ್ವಲ್ಪ ಹಾಫ್ ಮುಳುಗುವಷ್ಟು ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಹಾಕಿದ ನಂತರ ನೋಡಿ ಹಂಚು ಕಾದಿದೆ. ಹೇಗೆ ಬಿಡ್ತಿದ್ದೀನಿ ನೋಡಿ, ಒಂದೊಂದೇ ಒಂದೊಂದೇ ಸ್ಪೂನಲ್ಲಿ ಸಪ್ರೇಟ್ ಮಾಡಿ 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 ಬಿಟ್ಟೆ ನಾನು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಹೀಗೆ ಒಂದೊಂದೇ ಒಂದೊಂದೇ ಬಿಟ್ಟೆ ನಾನು. ಬಾಣಲೆ ಅಡ್ಡ ಆಗಿದೆ, ಸಾರಿ. ನೋಡಿ ಇಷ್ಟು ಹಾಕಿದೆ ಬಾಣಲಲ್ಲಿ, ಪ್ಯಾನ್ನಲ್ಲಿ, ದೋಸೆ ಹಂಚಲ್ಲಿ. ಹಾಂ, ಎಷ್ಟು ನೀಟಾಗಿ ಬೆಂದಿತ್ತು ಗೊತ್ತಾ, ಸೂಪರಾಗಿ ಬೆಂದಿತ್ತು. ಜಾಸ್ತಿ ಹೊತ್ತೇನು ಬಿಡಬಾರ್ದಂತೆ ಇದನ್ನು, ಒಂದು 5 ಮಿನಿಟ್ಸ್ ಬಿಟ್ಟರೆ ಸಾಕು, ಯಾಕಂದರೆ ಚಿಕ್ಕದಾಗಿ ಇರುತ್ತಲ್ವ, ಹಾಗಾಗಿ 5 ಮಿನಿಟ್ಸ್ ಬಿಟ್ಟರೆ ಸಾಕು ಅಂತ ಹೇಳಿದರು. 5 ಮಿನಿಟ್ಸ್ ಆದಮೇಲೆ ಮತ್ತೆ ತಿರುಗಿಸಿದೆ. 5 ಮಿನಿಟ್ಸ್ ಅಂದರೆ ಅಷ್ಟು ಬಿಡಲಿಲ್ಲ, ಮತ್ತೆ ತಿರುಗಿಸ್ಬೇಕಾಗಿ ಬಂತು. ನೋಡಿ, 5 ಮಿನಿಟ್ಸಲ್ಲಿ ಹಿಂದೆ ಮುಂದೆ ಎರಡೂ ಕಡೆ ತಿರುಗಿಸ್ಬಿಟ್ಟು ಫ್ರೈ ಮಾಡಿಬಿಟ್ಟೆ. ಫ್ರೈ ಮಾಡಿಬಿಟ್ಟು ತದನಂತರ ನೋಡಿ ತಿರುಗಿಸ್ತಾ ಇದ್ದೀನಿ. ಇನ್ನೂ ಬೇಯ್ತಾ ಇದೆ, ನೀಟಾಗಿ ತಿರುಗಿಸ್ಬಿಟ್ಟೆ. ತಿರುಗಿಸಿದಾದ್ಮೇಲೆ ಮತ್ತೆ ಸ್ವಲ್ಪ ಹೊತ್ತು ಬಿಟ್ಟು ಮತ್ತೆ ತಿರುಗಿಸ್ಬೇಕಲ್ವ, ಅದು ಸ್ವಲ್ಪ ಹಾಗೆ ತಿರುಗಿಸಿದೆ. ತಿರುಗಿಸಿದಾದ್ಮೇಲೆ ತೆಗಿತಾ ಇದ್ದೀನಿ ನೋಡಿ, ಸೂಪರಾಗಿ ಫ್ರೈ ಆಗಿತ್ತು. ನೋಡಿ ಎಷ್ಟು ನೀಟಾಗಿ ಬಂದಿದೆ ಅಂತಂದರೆ, ಸ್ವಲ್ಪ ಕಾರ್ನ್ಫ್ಲೋರ್ ಜಾಸ್ತಿ ಆಗಿದೆ. ರೈಸ್ ಹಿಟ್ಟು ಮತ್ತು ಕಾರ್ನ್ಫ್ಲೋರ್ ಹಿಟ್ಟು ಎರಡೂ ಜಾಸ್ತಿ ಆದರೆ ಅದು ಇಟ್ಕೊಳ್ಳಲ್ಲ, ಸ್ವಲ್ಪ ಕಮ್ಮಿ ಇದ್ದರೆ ಅದು ಕರೆಕ್ಟಾಗಿ ಕವರ್ ಆಗುತ್ತೆ. ಬಟ್ ಇದರಲ್ಲಿ ಸ್ವಲ್ಪ ಕವರ್ ಆಗಿರಲಿಲ್ಲ, ಬಟ್ ಸೂಪರಾಗಿ ಬಂದಿತ್ತು. ಎಲ್ಲರೂ ಒಂದ್ಸಲ ಟ್ರೈ ಮಾಡಿ ನೋಡಿ. ಇಲ್ಲಿ ತೆಗೆದಿದ್ದಾಯಿತು, ಫಿನಿಶ್ ಆಯಿತು. ಮತ್ತೆ ನೋಡಿ, ಮತ್ತೆ ಒಂದು ಸಲ ಬಿಡ್ತಾಯಿದ್ದೀನಿ, ಸ್ವಲ್ಪ ಇತ್ತಲ್ವ, ಹಾಗಾಗಿ ಅದನ್ನು ಮತ್ತೆ ಇನ್ನೊಂದು ಸಲ ಪ್ಯಾನ್ ತವಾ ಮೇಲೆ ಹಾಕ್ತಾಯಿದ್ದೀನಿ. ನೋಡಿ ಹಾಕಿದ್ದಾಯಿತು, ಎಷ್ಟು ಚೆನ್ನಾಗಿ ಬೆಂತಾಯಿದೆ, ಸ್ಮೆಲ್ ಮಾತ್ರ ಸೂಪರಾಗಿ ಬರ್ತಿತ್ತು. ಮತ್ತೆ ತಿರುಗಿಸ್ತಾ ಇದ್ದೀನಿ ನೋಡಿ, ಫಿನಿಶ್ ಆಯಿತು, ತೆಗಿತಾ ಇದ್ದೀನಿ. ಮಕ್ಕಳನ್ನ ಯಾವ ಥರ ಕೊಟ್ಟರೆ ಖುಷಿಯಾಗಿ ತಿಂತಾರೆ ಅನ್ನೋದನ್ನ ಈಗ ನೋಡಿ. ಇದು ಒಳ್ಳೆ ಮೆಥಡ್ ಅಂತಂದರೆ, ಮಕ್ಳಿಗೆ ತಿನ್ನಬೇಕಂದ್ರೆ ಲಾಲಿಪಾಪ್ ಥರ ಏನಾದರೂ ಒಂಥರ ಡಿಫ್ರೆಂಟಾಗಿ ಮಾಡಿಕೊಟ್ರೆ ತಿಂತಾರೆ. ಹೀಗೆ ಕೊಟ್ಟರೆ ಅಮ್ಮ ಏನಮ್ಮ ಇದು ಅಂತ ಹೇಳ್ತಾರೆ. ಹಾಗಾಗಿ ಡಿಫ್ರೆಂಟಾಗಿ ಮಾಡಿಕೊಡೋಣ ಅಂತೇಳಿ ಡಿಫ್ರೆಂಟಾಗಿ ತಯಾರು ಮಾಡಿದೆ. ನೋಡಿ ಈ ಥರ ಎಲ್ಲ ಇಟ್ಟೆ, ಕ್ಯಾರೆಟ್, ಆನಿಯನ್ ಮತ್ತು ಲೆಮನ್ ಇತ್ತು. ಹಾಗೆ ಆ ಸಿಗಡಿ ಫ್ರೈ ಆಗಿರೋ ಸಿಗಡಿನ ಗೋಬಿ ತಿನ್ನೋ ಕಡ್ಡಿಯಲ್ಲಿ ಚುಚ್ಚಿಬಿಟ್ಟು ಹಾಗೆ ಡಿಸೈನ್ ಮಾಡಿ ಕೊಟ್ಟೆ. ತುಂಬ ಖುಷಿಪಟ್ಟು ತಿಂದರು. ನೋಡಿ ಡಿಸೈನ್ ಮಾಡ್ತಾಯಿದ್ದೀನಿ, ಸುಮ್ಮನೆ ಹಾಗೆ ಕೊಡೋಕ್ಕಿಂತ ಚೆನ್ನಾಗಾಗಲಿ ಅಂತೇಳಿ ಈ ಥರ ಎಲ್ಲ ಪ್ರಿಪೇರ್ ಮಾಡಿದೆ ನಾನು. ಯಾಕಂದರೆ ಮಕ್ಕಳಿಗೆ ಅಟ್ರಾಕ್ಷನ್ ಆದರೆ ಮಾತ್ರ ತಿಂತಾರೆ, ಇಲ್ಲ ಅಂತಂದರೆ ಯಾವುದು ಮುಟ್ಟೋದೇ ಇಲ್ಲ. ಅವ್ರಿಗೆ ಚೆನ್ನಾಗಿರೋದು ಈ ಕುರ್ಕುರೆ, ಲೇಸು, ಜಂಕ್ ಫುಡ್ ಕೊಡಿ ಬೇಗ, ಹೆಂಗಾದ್ರೂ ಇರಲಿ ತೊಗೊಂಡು ತಿಂದ್ಬಿಡ್ತಾರೆ. ಬಟ್ ಮನೇಲಿ ಮಾಡಿಕೊಟ್ಟಿರೋದನ್ನ ತಿನ್ನೋದೇ ಇಲ್ಲ ಮಕ್ಕಳು. ಹಾಗಾಗಿ ಏನೋ ಒಂಥರ ಡಿಫ್ರೆಂಟಾಗಿ ಕೊಟ್ಟರೆ ಖುಷಿಪಟ್ಟು ಒಂದು ಮೂರಾದರೂ ತಿನ್ಬೋದು ಅನ್ನೋ ಆಸೆಯಿಂದ ಈ ಥರ ನಾನು ಪ್ರಿಪೇರ್ ಮಾಡಿದೆ. ಪ್ರಿಪೇರ್ ಮಾಡಿಬಿಟ್ಟು ನೋಡಿ ತೊಗೊಂಡೋಗಿ ಕೊಡ್ತಾ ಇದ್ದೀನಿ ಈಗ. ನೋಡಿ ಇಲ್ಲಿ ಇಟ್ಟೆ, ನನಗೆ ನಿನಗೆ ನನಗೆ ನಿನಗೆ ಅಂತೇಳಿ ನಾನು ಎತ್ಕೊಂತೀನಿ ನೀನು ಎತ್ಕೊಂತೀನಿ ಅಂತ ಅಲ್ಲಿ ಸ್ವಲ್ಪ ಅವರು ಕ್ಲಾಶಸ್ ಮಾಡಿಕೊಂಡ್ರು. ಲಾಸ್ಟಿಗೆ ದೊಡ್ಡವನೇ ಎಲ್ಲ ಲೆಮನ್ ಹಾಕ್ಕೊಟ್ಟ. ಲೆಮನ್ ಹಾಕ್ಕೊಟ್ಟಿದ್ದಾದಮೇಲೆ ನೋಡಿ ಎಷ್ಟು ಚೆನ್ನಾಗಿ ಎತ್ಕೊಂಡು ತಿಂತಿದ್ದಾರೆ ಅಂತ. ವಾವ್, ನಿಮಗೆಲ್ಲ ತಿನ್ನಬೇಕು ಅನಿಸ್ತಾ ಇದೆಯಲ್ವಾ? ಹಾಗಾದರೆ ಈ ರೆಸಿಪಿ ನೋಡ್ಕೊಂಡ್ಬಿಟ್ಟು ನೀವು ಟ್ರೈ ಮಾಡಿ ಒಂದ್ಸಲ ಮನೇಲಿ. ನೋಡಿ ಅವರೇ ಪ್ರಿಪೇರ್ ಮಾಡ್ಕೊಂಡಿರೋದು ಇದು, ನಾನು ಆ ಥರ ಇಟ್ಟಿದ್ರೆ ಇದನ್ನು ಅವ್ರು ಪ್ರಿಪೇರ್ ಮಾಡಿರೋದು. ಹಾಗಾದರೆ ಈ ಲಾಗ್ ಎಲ್ಲರಿಗೂ ನಿಮಗೆ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ಲೈಕನ್ ಕ್ಲಿಕ್ ಮಾಡಿ ತಪ್ಪದೆ. ಹಾಗೆ ನನಗೆ ಲೈಕ್ ಕೊಡಿ. Thank you.